ಒಂದು ಉಪಮುಖ್ಯಮಂತ್ರಿ ಬರ್ತಾರೆ ಅಂತ ಒಂದು ಕಾರ್ಯಕ್ರಮನ ರೂಪಿಸ್ಬೇಕಾದ್ರೆ ಸ್ಥಳೀಯ ಶಾಸಕರು ಯಾರು, ಆ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ಯಾರು ವಹಿಸಬೇಕು, ಅಧ್ಯಕ್ಷತೆ ವಹಿಸೋದಕ್ಕೆ ಯಾವಾಗ ಅವ್ರಿಗೆ ನಾವು ಇಂಟಿಮೇಟ್ ಮಾಡಬೇಕು, ಅಂದರೆ ಯಾವಾಗ ಆಹ್ವಾನ ಕೊಡಬೇಕು, ಇದನ್ನು ಪಾಲಿಸಿ ಕಾರ್ಯಕ್ರಮ ಮಾಡೋವಂಥದ್ದು ಸರ್ಕಾರದಲ್ಲಿರ್ತಕ್ಕಂಥ ಒಂದು ಪ್ರೋಟೋಕಾಲ್ ಇದು. ಅದನ್ನು ಉಲ್ಲಂಘನೆ ಮಾಡಿ ಇದನ್ನು ಸರ್ಕಾರದ ಕಾರ್ಯಕ್ರಮನ ಒಂದು ಕಾಂಗ್ರೆಸ್ ಕಾರ್ಯಕ್ರಮ ಮಾಡಿರೋವಂಥದ್ದು. ಇವರು ಕುಂದುಕೊರತೆ ಕೇಳೋವಂಥ ಸ್ಥಳದಲ್ಲಿ ಬರೀ ಒಂದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಎರಡೇ ಫೋಟೋಗಳು, ಕರ್ನಾಟಕ ನಮ್ಮ ಸರ್ಕಾರದ ಲಾಂಛನ ಅಲ್ಲಿದೆ. ಅಟ್ಲೀಸ್ಟು ಒಂದು ಸಂಸದರಿಗೊಂದು ಗಮನಕ್ಕೆ ತಂದು, ನನಗೊಂದು ಗಮನಕ್ಕೆ ತಂದು ಒಂದು ಆಹ್ವಾನ ಕೊಟ್ಟಿದ್ರೆ ಅವರು ದೊಡ್ಡತನ ಕಾಣಿಸ್ತಾ ಇತ್ತು. ಅದು ಮಾಡಿಲ್ಲ. ಕಾರ್ಯಕ್ರಮ ಇವತ್ತು ಬೆಳಗ್ಗೆವರೆಗೂ ಕಾಯ್ದಿದ್ದೀನಿ ನಾನು, ನೋಡೋಣ ಯಾರಾದರೂ ಹೇಳ್ತಾರ ಅಂತ, ಯಾರೂ ಹೇಳಿಲ್ಲ. ಆದರೆ ಏಕಾಏಕಿ ಸೋತಂಥ ಅಭ್ಯರ್ಥಿ ಕುಸುಮಾ DK Ravi ಅವ್ರನ್ನ ಕರ್ಕೊಂಡು ಜೊತೆಯಲ್ಲಿ ಪಾದಯಾತ್ರೆ ಮಾಡ್ತಾರೆ. DK Ravi ಹೆಂಡ್ತಿನ ಕರ್ಕೊಂಡು ಪಾದಯಾತ್ರೆ ಮಾಡ್ತಾರೆ. ನಾನು ಅಲ್ಲಿ ಹೋಗ್ತೀನಿ, ಅಧಿಕಾರಿಗಳು ಬಂದು ಸರ್ ನೀವು ಹಿಂದೆ ಬನ್ನಿ ಸರ್ ಅಂತಾರೆ ನನಗೆ. ಯಾಕಪ್ಪ ಅಂತ ನಾನು ಕೇಳಿದೆ. ಇಲ್ಲ ಸರ್, ಎಲ್ಲ ಮೇಡಮ್ಮೇ ಸರ್. ಯಾರು ಮೇಡಮ್? Kusuma madam sir. ಆಯ್ತಪ್ಪ, ಇವ್ರು ಏನಾಗಿದ್ದಾರೆ ಈ ಕ್ಷೇತ್ರಕ್ಕೆ? ಸರ್ ಸಾಹೇಬ್ರು ಹೇಳಿದ್ದಾರೆ ಸರ್, ಕಂಪ್ಲೀಟು ಅವರೇ ಸರ್ ಎಲ್ಲ. ತಪ್ಪಲ್ವಾ, ಕಾನೂನಲ್ಲಿ ಇದಕ್ಕೆ ಅವಕಾಶ ಇದೆಯಾ ಅಂತಂದರೆ, ಇಲ್ಲ ಸರ್ ನೀವು ಸಾಹೇಬ್ರ ಹತ್ರ ಮಾತಾಡಿ. ಕೊನೆಗೆ ನನಗೆ ಮಾತು ಆಡಿಸಿಲ್ಲ. ಅದಾದಮೇಲೆ ಸರಿ ಆಹ್ವಾನ ಇಲ್ಲ ಅಂದರೆ ಏನಂತೆ, ನಾನೊಬ್ಬ ಸಾರ್ವಜನಿಕನಾಗಿ ನಾನು ಅಲ್ಲಿ ಹೋಗೋಣ ಅಂಥೇಳಿ ನಾನು ಕುಂತಿದ್ದೆ 5ನೇ ರೋನಲ್ಲಿ. ಕುಂತಿದ್ದಂಥ ಸಂದರ್ಭದಲ್ಲಿ, ಏ ಕರಿ ಟೋಪಿ ಬಾಯಿ, ಆವಾಗ ನಾನು ಮೈಕ್ ಇಸ್ಕೊಂಡು, ಪ್ರೋಟೋಕಾಲ್ ಇಲ್ಲ, ಕರೆದಿಲ್ಲ, ಏನೂ ಇಲ್ಲ, ಎಷ್ಟು ಮಾತ್ರ ಸರಿ ಅಂತ ಮಾತಾಡ್ದೆ. ಅಷ್ಟರಲ್ಲಿ ಹಲ್ಲೆ ಮಾಡೋದಕ್ಕೆಲ್ಲ ಬಂದರು. ಹಲ್ಲೆ ಮಾಡೋಕ್ಕೆ ಬಂದು ಒಬ್ಬರು ಟೋಪಿ ಕಿತ್ಕೊಂಡು ಒದ್ದು ಎಲ್ಲ ಮಾಡಿದ್ರು. ಅಟ್ಲೀಸ್ಟ್ ಒಂದು ಉಪಮುಖ್ಯಮಂತ್ರಿ ಅಧಿಕಾರಿಗಳಿಗೆ, ಏನ್ರಿ ನೀವೆಲ್ಲ ಇಷ್ಟು ಜನ ಇದ್ದು ಒಬ್ಬ ಶಾಸಕರನ್ನ ಇನ್ವೈಟ್ ಮಾಡ್ಬೇಕಾದ್ರೆ ನಿಮ್ಮ ಕರ್ತವ್ಯ ಅಲ್ಲೇನ್ರಿ, ಯಾಕ್ರಿ ಇದನ್ನು ಪಾಲಿಸ್ಲಿಲ್ಲ ಅಂತ ಕೇಳುವಂಥ ಸೌಜನ್ಯನೂ ಇಲ್ಲ. ಯಾವ ಮಟ್ಟಕ್ಕಿದೆ ಅಂದರೆ ಸರ್ಕಾರದ ಕಾರ್ಯಕ್ರಮ ಒಂದು ಕಾಂಗ್ರೆಸ್ ಕಾರ್ಯಕ್ರಮ ಹಿಂಗೆ ಮಾಡಿ ಕುಂತ್ಕೊಂಡಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.